ಇಲ್ಲಿ ಬಂದು ಈ ರೀತಿ ನಡ್ಕೊಂತ ಹೋದ್ರೆ ಬೇರೆ ಸೊಸೈಟಿ ಅವರು, ಮನ್ಮನೆ ಸೊಸೈಟಿ ಅವರು, ಈ ಕರ್ಲ್ಕೈ ಸೊಸೈಟಿ ಅವರೆಲ್ಲ ಬಂದು ಇಲ್ಲಿ ನಮ್ಮ ಸದಸ್ಯರಿಗೆಲ್ಲ ತೊಂದರೆ ಕೊಡೋದು, ಇದು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದು? ಇವರಿಗೆ ಡೈರೆಕ್ಟರ್ಸಿಗೆಲ್ಲ ಹಿಂಗೆ ಎತ್ಕೊಂಡು ಹೋಗೋದು, ಇದು ಮಾಡೋದಾದ್ರೆ ನಾವು ಹೋಗ್ತೀವಿ ಬೇರೆ ಯಾವ್ದಾದ್ರು ಸೊಸೈಟಿಗೆ. ಈಗ ನಮ್ಮ ನಮ್ಮ ಜೊತೆಗೂ ಬೇಕಾದಷ್ಟು ಸೊಸೈಟಿಗಳಿದಾವೆ ತಾಲೂಕು ತುಂಬ. ಅವ್ರನ್ನೆಲ್ಲ ನಾವು ನಮ್ಮ ಸೊಸೈಟಿಗೆ ಕರೆಸಿ ಇಲ್ಲಿ ಓಟ್ ಹಾಕ್ರಿ, ಅದು ಮಾಡ್ರಿ. ನಮ್ಮ ಹತ್ರ ಈಗ ಬೇರೆಯವ್ರು ಇಲ್ವಾ ಹಂಗಂದ್ರೆ? ನಾವು ನಮ್ಮ ನಮ್ಮ ಸೊಸೈಟಿ, ನಮ್ಮ ನಮ್ಮ ಪಂಚಾಯತಲ್ಲಿ ಅಷ್ಟೇ ನಾವು ಮಾಡ್ಬೇಕಲ್ಲ. ಬೇರೆ ಪಂಚಾಯತ್ ನಮ್ಮ ಪಂಚಾಯತಿಗೆ ಒಂದು ಏನಕ್ಕೆ ರಾಜಕಾರಣ ಮಾಡಬೇಕು? ಎಲ್ಲಿಗೆ ಹೋಗ್ಬಿಟ್ಟಿದ್ದೀವಿ ನಾಳೆ? ಎಲ್ಲ ಹೆದರಿಸಿದವರು ಬೆದರಿಸಿದವ್ರಿಗೆ ನಾವು ಓಟ್ ಹಾಕ್ಬೇಕು, ಹೆದರಿಸಿದವ್ರು ಬೆದರಿಸಿದವ್ರಿಗೆ ಗೆಲ್ಬೇಕು. ಅಂದ್ರೆ ಈಗ ಅಂದ್ರೆ ಅರ್ಥ ನೀವು ಪ್ರೀತಿ ವಿಶ್ವಾಸದಿಂದ ಓಟ್ ಕೇಳೋ ವ್ಯವಹಾರ ಇಲ್ಲ. ಹೊಡಿತೀನಿ, ಬಡಿತೀನಿ, ಹೆದರಿಸ್ತೀನಿ, ಹಂಗ ಹಂಗ್ ರಾಜಕಾರಣ.
ಜನತೆ ಶಾಂತಿ ಪ್ರಿಯರು, ಪ್ರಜ್ಞಾವಂತರು, ಶಾಂತಿ ಪ್ರಿಯರು, ಯಾವತ್ತೂ ನೆಮ್ಮದಿಯಿಂದ ನೆಮ್ಮದಿಯಾಗಿ ಅವರ ಅವರಷ್ಟಕ್ಕೆ ಅವ್ರ ಕೆಲಸ ಮಾಡ್ಕೊಂಡು ಇರುವಂಥ ಜನಗಳು. ಇವು ಸಿದ್ದಾಪುರದಲ್ಲಿ ಬರುವಂಥ ಎಲ್ಲ ಸಮುದಾಯಗಳಿರ್ಬೋದು, ಎಲ್ಲರೂ ಸೌಮ್ಯ ಸ್ವಭಾವದ ಶಾಂತಿಪ್ರಿಯ ಜನ ಜನ. ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದ ವಸಂತ ನಾಯ್ಕ ಅಂಡ್ ಗ್ಯಾಂಗ್ ಸಿದ್ದಾಪುರದ ಜನತೆಯ ಸೌಮ್ಯ ಸ್ವಭಾವವನ್ನೇ ಬಂಡವಾಳ ಮಾಡಿಕೊಂಡು, ಅದರಲ್ಲೂ ಈಗಾಗಲೇ ಅವ್ರು ಏನು ಎರಡು ನಿರ್ದೇಶಕರನ್ನ ಬಿಳಿಯ ಬಿಳಿಯ ಮಾರ್ಯಗೊಂಡ ಅಂತ ಹೇಳಿ ಒಕ್ಕಲಿಗ ಸಮಾಜದ ಒಬ್ಬ ನಿರ್ದೇಶಕನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರು. ನಮ್ಮ ತಾಲೂಕಿನ ಜನತೆಗೆ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿದೆ, ನಮ್ಮ ತಾಲೂಕಿನಲ್ಲಿ ಇರುವ ಎಲ್ಲ ಸಮುದಾಯದಲ್ಲಿ ಒಕ್ಕಲಿಗ ಸಮುದಾಯ ಬಹಳ ಸೌಮ್ಯ ಸ್ವಭಾವದ ಜನತೆ. ಅವರ ಸೌಮ್ಯತೆಯನ್ನ, ಅವರ ಸರಳತೆಯನ್ನ ಬಂಡವಾಳ ಮಾಡಿಕೊಂಡು ಅಂಥ ಜನರಿಗೆ ಹೆದರಿಸಿ ಬೆದರಿಸಿ ಗುಂಡಾಗಿರಿಯನ್ನು ಮಾಡಿ ಅವರನ್ನ ಹೆದರಿಸಿ ಅವರನ್ನ ಓಟ್ ತಗೊಂಡಂತ ಕೆಲಸವನ್ನ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದ ವಸಂತ ನಾಯ್ಕ ಮನ್ಮನೆಯವರು ಮಾಡ್ತಿದ್ದಾರೆ. ಸಿದ್ದಾಪುರದ ಸಿದ್ದಾಪುರದ ಜನತೆ ಸೌಮ್ಯ, ಎಷ್ಟು ಸೌಮ್ಯವಾಗಿದ್ದಾರೆ ಅಂತಂದ್ರೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಪ್ರತಿಯೊಂದು ಸೊಸೈಟಿ ಇರ್ಬೋದು, ರಾಜಕಾರಣ ಇರ್ಬೋದು, ಆ ಟೈಮಿಗೆ ಓಟ್ ಹಾಕೊಂಡು ಸೊಸೈಟಿ ಇದ್ರ ಮಾಡ್ಕೊಂಡು ಅಷ್ಟನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದನ್ನೇ ಬಂಡವಾಳ ಮಾಡ್ಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ಮೇಲೆ ನಮ್ಮ ಜಾತಿಯ ಎಮ್ ಎಲ್ ಎ ಇದ್ದಾನೆ, ಭೀಮಣ್ಣ ನಾಯ್ಕ ನಮ್ಮ ಎಮ್ ಎಲ್ ಎ ಇದ್ದಾರೆ, ನಮ್ದು ಸರ್ಕಾರ ಇದೆ, ಮಂಕಾಳ ವೈದ್ಯ ಮಿನಿಸ್ಟರ್ ಇದ್ದಾರೆ ಅಂತ ಹೇಳಿ ಇವರು ಅಧಿಕಾರಕ್ಕೆ ಅಧಿಕಾರಕ್ಕೆ ಬಂದಿದ್ದನ್ನ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಅಧಿಕಾರಕ್ಕೆ ಬಂದಿದ್ದನ್ನ ಇದನ್ನ ಗುಂಡಾಗಿರಿ ಮಾಡೋಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ ಜನ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ವರ್ತಿಸ್ತಾ ಇದ್ದಾರೆ ಜನ. ಇವತ್ತು ಅಧಿಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಕೊಟ್ಟಿದ್ದನ್ನ ಇವರಿಗೆ ಗುಂಡಾಗಿರಿ ಮಾಡೋಕ್ಕೆ, ಸರ್ವಾಧಿಕಾರಿ ಮಾಡೋಕ್ಕೆ ಲೈಸೆನ್ಸ್ ಕೊಟ್ಟಿರೋ ರೀತಿಯಲ್ಲಿ ಇವತ್ತು ವರ್ತಿಸ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಇವತ್ತು ಇಲ್ಲಿ ಕೂತಿದ್ದೀವಿ, ನಮ್ಮನೆಯಲ್ಲೂ ಹೆಂಡತಿ ಇದ್ದಾರೆ, ನಮ್ಮನೆಯಲ್ಲೂ ಮಕ್ಕಳಿದ್ದಾರೆ. ನಾವೆಲ್ಲ ಇಲ್ಲಿ ಕುಂತಂತ ಸಮಯದಲ್ಲಿ ಯಾರೋ ನಾಲ್ಕು ಜನ ನಮ್ಮನೆಗೆ ಗುಂಡಾಗಳು ನುಗ್ಗಿ ಏಕಾಕಿ ನಮ್ಮನೆ ಅಕ್ರಮ ಪ್ರವೇಶ ಮಾಡಿ ನಮ್ಮನೆ ಇರುವಂಥ ಹೆಂಡತಿಗೆ, ನಮ್ಮನೆ ಇರುವಂಥ ತಾಯಿಗೆ, ನಮ್ಮನೆ ಇರುವಂಥ ಮಕ್ಕಳಿಗೆ ಹೆದರಿಸಿ ಬೆದರಿಸಿ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕು? ಇವತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ.